ನಮಗೇನಪ್ಪಾ ಅಂದ್ರೆ ಸಾಯ ಗಿಡನ ಇಂಪ್ರೂವ್ಮೆಂಟ್ಸ್ ಆಗುತ್ತಲ್ಲ ಗೊಬ್ಬರ.
ಹ್ಮ್ ಹ್ಮ್ ಬೇರೆ ಗೊಬ್ಬರ ಎಲ್ಲ ಯೂಸ್ ಮಾಡಿ ನೋಡಿದ್ರಿ.
ಬೇರೆ ಗೊಬ್ಬರ ಹಾಕಿದ್ವ, ಈ ಸಾಯ ಗಿಡನೂ ಸಹ ಇದ್ರಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕೆ ಮಾಡಬಾರ್ದು ನಾವು, ನೋಡೋಣ, ಈ ಒಂದು ವರ್ಷ ಪ್ರಯೋಗ ಮಾಡೋಣ. ಎಲ್ಲಾ ಕಂಪ್ನಿಯೂ ಮಾಡಿದ್ವಿ, ಇದೊಂದು ಕಂಪ್ನಿ ಒಂದ್ಸರಿ ಮಾಡೋಣ ಅಂತೇಳಿ ಪ್ರಯತ್ನ ಮಾಡಿದ್ವಿ.
ಹ್ಮ್ ಹ್ಮ್ ಎಷ್ಟ್ ವರ್ಷದ ಗಿಡ ಅಂದ್ರಿ ನೀವು?
35 ವರ್ಷ.
ಓಕೆ, ವರ್ಷಕ್ಕೆ ಎಷ್ಟಕ್ಕೆ ಮಾರಾಟ ಮಾಡ್ತೀರಾ, ಹೆಂಗ್ ಮಾಡ್ತೀರಾ?
ಸರ, ಒಂದ್ ಎಕರೆ ಸರ 600 ಗಿಡಕ್ಕೆ ಸರ ಒಂದ್ ಎಕರೆ ಬರುತ್ತೆ, 9 9 ದಾಯ.
ನಿಮ್ದು ಎಷ್ಟು ಎಕರೆ ಇದೆ?
ಸರ್, ಇದು 3 ಎಕರೆ.
ಓಕೆ.
3 ಎಕರೆ ಸರ 180 ಕ್ವಿಂಟಲ್ ಅಡಿಕೆ ಆಗುತ್ತೆ.
180 ಕ್ವಿಂಟಲ್.
180 ಕ್ವಿಂಟಲ್ ಅಡಿಕೆ ಆಗುತ್ತೆ. 60 ಕ್ವಿಂಟಲ್ ಸರಾಸರಿ ಅಡಿಕೆ ಬರುತ್ತೆ.
ಒಂದು ಗಿಡಕ್ಕೆ ಎಷ್ಟು ಇಳುವರಿ ಬರ್ಬೇಕು ಸರ್? ಅದು ಆರೋಗ್ಯವಂತ ಗಿಡ ಇಲ್ಲ?
ಆರೋಗ್ಯವಂತ ಗಿಡ ಸರ, ಒಂದು ಹಿಂಗಾರ ಗೊನೆ 13ರಿಂದ 14 ಕೆಜಿ ಬರುತ್ತೆ. 14 ಕೆಜಿ ಅಂದ್ರೆ ಬಟ್ ಏನಪ್ಪಾ ಅಂದ್ರೆ ಅದು 4 ಗೊನೆ ಅಂದ್ರೆ 14 ಇಂಟು 4 ಲೆಕ್ಕ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ಆ ಲೆಕ್ಕದಾಗೆ ಒಂದು ನಮಗೆ ಸೊಲ್ಯೂಷನ್ ಅಲ್ಲಿ ಸಿಗುತ್ತೆ.
ಹ್ಮ್ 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 ಹ್ಮ್
ಆ ಲೆಕ್ಕ ಮಾಡ್ಕೊಂಡಾಗ 600 ಮರಗಳಿಗೆ ನಮಗೆ 80 ಕ್ವಿಂಟಲ್ ಅಡಿಕೆ ಬರುತ್ತೆ.
ಸರ್, ಈ ತೋಟದಲ್ಲಿ ಎಲ್ಲಾ ವರ್ಷದ ಗಿಡಗಳು ಇದಾವೆ. ಅಂದ್ರೆ 1 ವರ್ಷದ ಗಿಡ ಇದೆ, 2 ವರ್ಷದ ಗಿಡ ಇದೆ, 30 ವರ್ಷದ ಗಿಡ ಇದೆ, 4 ವರ್ಷದ ಗಿಡ ಇದೆ.
ಇದೆ.
ಈ ಗೊಬ್ಬರ ಹಾಕ್ದಾಗ ಪ್ರತಿಯೊಂದು ವರ್ಷದ ಗಿಡದಲ್ಲೂ ಆಗಿದ್ದಂತ ಚೇಂಜಸ್ ಏನು, ಬದಲಾವಣೆಗಳೇನ್ ಕಾಣಿಸ್ತಿದೆ?
ಬೇರೆ ಎಲ್ಲಾ ಗಿಡಗಳು ಚೇಂಜಸ್ ಅಂತಂದ್ರೆ ಮುಂಚೆ ಹೆಂಗಿದ್ವಪ್ಪ ಗಿಡಗಳು ಅಂದ್ರೆ ಪಿಂಜಾರದಂಗ ಆಗಿದ್ವು, ಒಂಥರ ನರಗಳು ಗಿಡಗಳು ಚೇತನೆ ಇದ್ದಿಲ್ಲ.